ರೋಮಾಂಚನವೀ ಕನ್ನಡ.
ಕಳೆದ ಸಂಚಿಕೆಯ ಕೊನೆಯ ಪ್ರಶ್ನೆ. Karnataka ದಲ್ಲಿ ಅತಿ ಎತ್ತರದ ಶಿಖರ ಯಾವುದು? A Mullayanagiri, B Kudremukh, C Brahmagiri, D Nandi Betta. ಸರಿಯಾದ ಉತ್ತರ ಮುಳ್ಳಯ್ಯನಗಿರಿ. ಈ ಸಂಚಿಕೆಯ ಮೊದಲನೆಯ ಪ್ರಶ್ನೆ. Karnataka ದ ರಾಜ್ಯ ಪ್ರಾಣಿ ಯಾವುದು? ಎ ಹಳ್ಳಿ ಹಂದಿ, ಬಿ ಹುಲಿ, ಸಿ ಆನೆ, ಡಿ ಕರಡಿ. ಸರಿಯಾದ ಉತ್ತರ ಆನೆ. ಎರಡು. Karnataka ದ ರಾಜ್ಯ ಪಕ್ಷಿ ಯಾವುದು? ಎ ಕೋಗಿಲೆ, ಬಿ ನೀಲಕಂಠ, ಸಿ ಗರುಡ, ಡಿ ನವಿಲು. ಸರಿಯಾದ ಉತ್ತರ ನೀಲಕಂಠ. ಮೂರು. Karnataka ದ ರಾಜ್ಯ ವೃಕ್ಷ ಯಾವುದು? ಎ ಮಾವಿನ ಮರ, ಬಿ ಅಶ್ವತ್ಥ ಮರ, ಸಿ ಶ್ರೀಗಂಧದ ಮರ, ಡಿ ಬನ್ನಿ ಮರ. ಸರಿಯಾದ ಉತ್ತರ ಶ್ರೀಗಂಧದ ಮರ. ನಾಲ್ಕು. Karnataka ದ ರಾಜ್ಯ ಹೂವು ಯಾವುದು? ಎ ಜಾಜಿ, ಬಿ ಕಮಲ, ಸಿ ಗುಲಾಬಿ, ಡಿ ಲವಂಗ. ಸರಿಯಾದ ಉತ್ತರ ಕಮಲ. ಐದು. Karnataka ದ ರಾಜ್ಯ ಮೀನು ಯಾವುದು? ಎ ಬಂಗುಡೆ, B Puntius carnaticus, C tuna, D shark. ಸರಿ ಉತ್ತರ ಪಂಟಿಯಸ್ ಕರ್ನಾಟಿಕಸ್. ಆರು. Karnataka ದ ರಾಜ್ಯ ನೃತ್ಯ ಯಾವುದು? A Bharatanatyam, B Kuchipudi, C Yakshagana, D Kathakali. ಸರಿಯಾದ ಉತ್ತರ ಯಕ್ಷಗಾನ. ಏಳು. Karnataka ದ ಅಧಿಕೃತ ಚಿಹ್ನೆ ಯಾವುದು? ಎ ಸಿಂಹ, ಬಿ ಗಂಡಭೇರುಂಡ, ಸಿ ವೃಷಭ, ಡಿ ಆನೆ.
ಸರಿಯಾದ ಉತ್ತರ ಗಂಡಭೇರುಂಡ. ಎಂಟು. Karnataka ದ ನಾಡಗೀತೆ ಯಾವುದು? ಎ ವಂದೇ ಮಾತರಂ, ಬಿ ಜನಗಣಮನ, ಸಿ ಜಯ ಭಾರತ ಜನನಿಯ ತನುಜಾತೆ, ಡಿ ಸಾರೆ ಜಹಾನ್ ಸೆ ಅಚ್ಛಾ. ಸರಿಯಾದ ಉತ್ತರ ಜಯ ಭಾರತ ಜನನಿಯ ತನುಜಾತೆ. ಒಂಬತ್ತು. ಭಾರತದ ರಾಷ್ಟ್ರಭಾಷೆ ಯಾವುದು? A English, B Hindi, C Kannada, D Marathi. ಸರಿಯಾದ ಉತ್ತರ ಭಾರತಕ್ಕೆ ಅಧಿಕೃತವಾಗಿ ಯಾವುದೇ ರೀತಿಯ ರಾಷ್ಟ್ರಭಾಷೆ ಇರುವುದಿಲ್ಲ. ಹತ್ತು. Karnataka ರಾಜ್ಯದ ಧ್ಯೇಯವಾಕ್ಯ ಯಾವುದು? ಎ ಶ್ರಮವೇ ಜೀವನ, ಬಿ ಸತ್ಯಮೇವ ಜಯತೆ, ಸಿ ಧರ್ಮೋ ರಕ್ಷತಿ ರಕ್ಷಿತಃ, ಡಿ ಯೋಗಕ್ಷೇಮಂ ವಹಾಮ್ಯಹಂ. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು comment ಮಾಡುವ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಸರಿಯಾದ ಉತ್ತರವನ್ನು ತಿಳಿಸುತ್ತೇವೆ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ಸಹಕರಿಸಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.